ನಮಸ್ಕಾರ ಬಂಧುಗಳೇ, ಮೈಸೂರಿನ ಮೂರು ಜನ ವಿದ್ಯಾರ್ಥಿಗಳು ಮಂಗಳೂರಿಗೆ ಹೋದಾಗ ಮಂಗಳೂರಿನ ಸೋಮೇಶ್ವರ ಖಾಸಗಿ ರೆಸಾರ್ಟ್ ಒಂದರಲ್ಲಿ ಇದ್ದರು. ಹಾಗೆಯೇ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಾಡಲು ಹೋಗಿ ಮೂರು ಜನ ಯುವತಿಯರು ಮೃತಪಟ್ಟಿದ್ದಾರೆ. ಈ ಮೂರು ಜನ ವಿದ್ಯಾರ್ಥಿಗಳು ಮೈಸೂರಿನವರು ಎಂದು ಹೇಳಬಹುದು. ಹಾಗೆ ಮೈಸೂರಿನ ಮಹಲ್ಲಾ ನಿವಾಸಿ ನವೀನ್ ಕುಮಾರ್ ಎಂ ಎಂಬುವರ ಪುತ್ರಿ ಕೀರ್ತನಾ ಎನ್ 21 ವಯಸ್ಸಿನವರು ಎಂದು ಹೇಳಬಹುದು. ಹಾಗೆ ಮೈಸೂರಿನ ಕುರುಬರಹಳ್ಳಿ 4ನೇ ಕ್ರಾಸ್ ನಿವಾಸಿ ಮಲ್ಲೇಶ್ ಎಂಬುವವರ ಪುತ್ರಿ ನಿಶಿತಾ MD 21 ವಯಸ್ಸಿನವರು. ಹಾಗೆ ಮೈಸೂರು KR Mohalla Ramanuja ರಸ್ತೆ 11ನೇ ಕ್ರಾಸ್ ನಿವಾಸಿ MN Srinivas ಎಂಬುವರ ಪುತ್ರಿ ಪಾರ್ವತಿ ಎಸ್ 21 ವಯಸ್ಸಿನವರು ಎಂದು ಹೇಳಬಹುದು. ಹಾಗೆ ಈ ಮೂವರು ಮೃತಪಟ್ಟಾಗ ಯಾವುದೇ ತರಹದ ಸ್ವಿಮ್ಮಿಂಗ್ ಜಾಕೆಟ್ ಧರಿಸಿದ್ದಿಲ್ಲ ಎಂದು ಹೇಳಬಹುದು. ಹಾಗೆ ಸ್ವಿಮ್ಮಿಂಗ್ ಪೂಲ್ ಸುಮಾರು 6 ಅಡಿ ಆಳವಾಗಿತ್ತು ಎಂದು ಹೇಳಬಹುದು. ಹಾಗೆಯೇ ಈಜಾಡಲು ಹೋಗಿ ಒಬ್ಬರು ಮುಳುಗಿ ಇನ್ನೊಬ್ಬರನ್ನು ರಕ್ಷಿಸಲು ಇನ್ನೊಬ್ಬರು ಹೋಗಿ ಅವರನ್ನು ರಕ್ಷಿಸಲು ಹೋಗಿ ಮೂವರು ಮೃತಪಟ್ಟಿದ್ದಾರೆ. ಅಲ್ಲಿ ರೆಸಾರ್ಟ್ನಲ್ಲಿ ಯಾರೂ ಇವರನ್ನು ಉಳಿಸಲು ಆಗಲಿಲ್ಲ. ಆಗ ರೆಸಾರ್ಟ್ನಲ್ಲಿ ಯಾರೂ ಸಿಬ್ಬಂದಿಗಳು ರೆಸಾರ್ಟ್ನಲ್ಲಿ ಇರಲಿಲ್ಲ. ಹೊರಗಡೆ ಹೋದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಎಂದು ಹೇಳಬಹುದು. ಘಟನೆಯ ಬಗ್ಗೆ ಸೂಕ್ತ ತನಿಖೆ ನಡೆಸಿ ವರದಿ ನೀಡುವಂತೆ ಜಿಲ್ಲಾಧಿಕಾರಿಗಳು ಮಾಹಿತಿ ನೀಡುತ್ತಾರೆ ಎಂದು ವರದಿ ಕೇಳಿಬರುತ್ತಿದೆ. ಈ ಮೂರು ಜನ ಯುವತಿಯರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ನೀಡಲಿ, ಕುಟುಂಬದವರಿಗೆ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಎಂದು ನಾವು ಪ್ರಾರ್ಥಿಸೋಣ.